ಇದು ಎಕ್ದಮ್ ಚೀಪ್ ರೇಟ್, 55 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
55 rupees sir ಇದು.
55 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ 10 ಕಲರ್ಸ್, ಈ ಥರ ಕಲರ್ ಸಿಗುತ್ತೆ.
ಓಕೆ ಓಕೆ ಓಕೆ, ಕಲರ್ಸ್ ಎಲ್ಲ ನೋಡ್ಕೋಬೋದು. ಓಕೆ, ಇದು ನೋಡ್ಕೋಬೋದು, ಫ್ಲವರ್ ಪ್ರಿಂಟ್ ಇದೆ ಸ್ನೇಹಿತರೆ.
ಒಳಗೆ ಡಿಸೈನ್ ಫ್ಲವರ್ ಪ್ರಿಂಟ್ಸ್ ಇದೆ. ಇದ್ರೊಳಗೆ 6 ಕಲರ್ಸ್ ಬರುತ್ತೆ.
ವೆಲ್ವೆಟ್ದಲ್ಲಿ ನಿಮಗೆ ಡಿಸೈನ್ ಸಿಗ್ತಾ ಇದೆ. ಓಕೆ,
ಇದರಲ್ಲಿ ಕಾಟನ್, ಸ್ಪನ್, ಅಲ್ಫೈನ್, ರೇಯಾನ್ ಎಲ್ಲ ಥರ ವೆರೈಟಿ ಸಿಗುತ್ತೆ. ಇದು ಸ್ಟಾರ್ಟಿಂಗ್ ಕ್ರಶ್, ಇದು 95 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್,
ಇದರ ಕಾಲರ್, ವಿತೌಟ್ ಕಾಲರ್ ಎರಡು ಅವೈಲೇಬಲ್ ಇದೆ. ನೈಟಿ, ಕಾಟನ್ ನೈಟಿ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಇಲ್ಲೇ ನಮ್ಮದು ಒಂದು 5-6 ಮಷಿನ್ಸ್ ಇದಾವೆ, ಫುಲ್ ಇಲ್ಲೇ ತಯಾರಾಗುತ್ತೆ ಎಲ್ಲ.
ಹಾಂ ಸರ್.
ಈ starting range 125 ಇಂದ ಸ್ಟಾರ್ಟ್ ಆಗುತ್ತೆ.
Okay okay sir,
190, 200, 250 ವರೆಗೆ ವರ್ಕ್ ನೈಟಿ ಸಿಗುತ್ತೆ.
okay okay sir.
ಈ ಟಾಪ್ಸ್ದಲ್ಲಿ ನಮ್ಮ ಕಡೆ 85 ರೇಂಜಿಂದ ಸ್ಟಾರ್ಟ್ ಆಗುತ್ತೆ.
Okay okay
150, 200, 250 range ಮರಟ ಇದೆ. ಇದು 85 ಪಾಪ್ಕಾರ್ನ್ ಕ್ಲಾತ್.
okay.
ಇದರಲ್ಲಿ ಭಾಳ ಡಿಸೈನ್ ಬರುತ್ತೆ. ಆಮೇಲೆ ಈ ಥರ ಇದರಲ್ಲಿ ಸ್ವಲ್ಪ ವರ್ಕ್ ಚೇಂಜ್ ಆಗ್ತಾರೆ. 110, 115. ಇದು 100 ರುಪೀಸ್ ಐಟಮ್ ಇದೆ.
ಹಾಂ ಸರ್. ಎಷ್ಟು ಸರ್ ಇದು?
ಇದು ಓನ್ಲಿ 100 ರುಪೀಸ್ ಅಂಬ್ರೆಲಾ ಪಾಪ್ಕಾರ್ನ್.
ಓಕೆ,
ಮತ್ತು ನಮ್ಮ ಕಡೆ ಆವಾಸ ಬ್ರ್ಯಾಂಡ್ ಟಾಪು ಸಿಗುತ್ತೆ. ಆವಾಸ, ದೋರಾ ಅಂತ ಇವೆಲ್ಲ ಕಾಂಬೋ.
ಹಾಂ ಸರ್.
ಈ ಸಿಲ್ಕ್ದಾಗ ಭಾಳ ನಡೆದಿದೆ ಇದು.
ಓಕೆ,
ಇವೆಲ್ಲ ರಿಲಯನ್ಸ್ ಕಂಪ್ನಿ ಪ್ರಾಡಕ್ಟ್ಸ್.
ಹಾಂ ಸರ್.
ಇವು ಆವಾಸ. ಆವಾಸ ನಮ್ಮ ಕಡೆ 230 ರೇಂಜಿಂದ 280 ರೇಂಜ್ವರೆಗೆ ಇದೆ. Pure cotton.
Okay, ಇದು ಪ್ಯೂರ್ ಕಾಟನ್ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ, ಟಾಪು ವಿತ್ ಪ್ಯಾಂಟು ಸಿಗುತ್ತೆ 175ದಲ್ಲಿ ಬರೀ 17.
175 sir.
Dupatta Variety starting 23 ರೂಪಾಯಿ, 24 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
Okay, ತೋರಿಸ್ಕೊಡಿ sir.
ಈ ಥರ ಸೂಪರ್ ಲೈನಿಂಗ್.
ಹಾಂ ಸರ್.
ಇದರಲ್ಲಿ 10-15 ಕಲರ್ ಸಿಗುತ್ತೆ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ರಿಷಬ್ NX ಇಂದ. ಇದು ಟೋಟಲ್ ಆಗಿ ನಿಮಗೆ 3 ಫ್ಲೋರ್ ಇದೆ. ಇಲ್ಲೇ ನೋಡ್ಕೋಬೋದು. ನಿಮ್ಗೆ ಎಲ್ಲ ಕಲೆಕ್ಷನ್ ಬೇಕಂತ ಹೇಳಿದ್ರೆ ಕುರ್ತೀಸ್ ಆಯಿತು, ಟಾಪ್ ಆಯಿತು, ಲೆಗಿನ್ಸ್, ಪ್ಲಾಜೋ ಎಲ್ಲ ಇರುತ್ತೆ. ಸ್ನೇಹಿತರೆ, ಇದು ಶಾಪಿಗೆ ಹೋಗೋದು ರೋಡ್ ಇದು. ಇಲ್ಲಿ ನಿಮ್ಗೆ ಏನಿದೆ ಅಲ್ಲ, ಆಶಾಪುರ ಅಂತೇಳಿ ನಿಮ್ಗೆ ಒಂದು ಗಾರ್ಮೆಂಟ್ನ ಸಿಗತ್ತೆ. ಇಲ್ಲಿ ನೋಡ್ಕೋಬೋದು. ಈ ಬಿಲ್ಡಿಂಗ್ ಇದೆಲ್ಲ, ಈ ಬಿಲ್ಡಿಂಗ್ ಒಳಗಡೆ ನಿಮ್ಗೆ ದಾರಿ ಇದೆ. ಈ ಸೈಡಿಂದ ಹೋಗ್ಬೇಕು. ಈ ಸೈಡಿಂದ ಬಂತ ಅಂದ್ರೆ ಸ್ನೇಹಿತರೆ ನಿಮಗೆ ಸಂಗಮ್ ಟೆಸ್ಟಲ್ ಇದೆ. ಸಂಗಮ್ ಟೆಸ್ಟಲ್ಲಿಂದ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ಇದು ಏರಿಯಾ ಸಿಗತ್ತೆ. ಈ ಸೈಡಿಂದ ಬಂತಂದ್ರೆ ಸ್ನೇಹಿತರೆ ಇಲ್ಲಿ ನಿಮ್ಗೆ ಏನಿದೆ ಅಲ್ಲ, ಇದು ಕಂಚಗಾರಗಲ್ಲಿ ರೋಡ್ ಇದು. ಈ ಸೈಡ್ ನಿಮ್ಗೆ ಏನಿದೆ ಅಲ್ಲ, ನಗರೇಶ್ವರ ದೇವಸ್ಥಾನ ಕಾಣ್ತಾ ಇದೆ. ಈ ದೇವಸ್ಥಾನ ಹತ್ರ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ನಿಮ್ಗೆ ಒಳಗಡೆ ಹೋಗೋದು ದಾರಿನ ಇದೆ. ಈ ಸೈಡಿಂದ ಹೋಗ್ಬೇಕು ಸ್ನೇಹಿತರೆ. ಈಗ ಈ ಏರಿಯಾ ಒಳಗೆ ಹೋಗಿ ನಿಮ್ಗೆ ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ತೋರಿಸ್ಕೊಡ್ತೇನೆ. ಹತ್ರ ನಾವು ಬಂದೀವಿ, ಶಾಪ್ ಒಳಗಡೆ ಹೋಗೋಣ, ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ನಿಮಗೆ ತೋರಿಸ್ಕೊಡ್ತೇನೆ. ಈ ಶಾಪ್ದಲ್ಲಿ ಸ್ನೇಹಿತರೆ ನಿಮಗೆ ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಈ ಸೈಡು ಎಲ್ಲ ನೋಡ್ಕೋಬೋದು. ಟೀ ಶರ್ಟ್ ನಿಮಗೆ ಮಕ್ಕಳಿಗೆ ಬೇಕಂದ್ರೆ ಮಕ್ಕಳು ಸಿಗತ್ತೆ, ದೊಡ್ಡವ್ರದ್ದು ಎಲ್ಲ ಟೀ ಶರ್ಟ್ ಆಯಿತು. ಈ ಥರ ಎಲ್ಲ ಕಲೆಕ್ಷನ್ ಬೇಕಂತ ಹೇಳಿದ್ರೆ ನಿಮ್ಗೆ ಎಲ್ಲ ಥರದ ವೆರೈಟಿ ಇವ್ರ ಹತ್ರ ಇರುತ್ತೆ. ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಪ್ಲಾಜೋ ಶರ್ಟ್ ಆಯಿತು, ಟೀ ಶರ್ಟ್ ಆಯಿತು, ನಿಮಗೆ ಅಂಡರ್ ಗಾರ್ಮೆಂಟ್ಸ್ದಲ್ಲಿ ನೀವು ಲೇಡೀಸ್ ವೇರ್ ಎಲ್ಲ ಬೇಕಂತ ಹೇಳಿದ್ರೆ ಈ ಶಾಪ್ದಲ್ಲಿ ಸಿಗತ್ತೆ. ನೈಟೀಸ್ ಗಿಟೀಸ್ ಎಲ್ಲ ಅವೈಲೇಬಲ್ ಇರುತ್ತೆ ಈ ಶಾಪ್ದಲ್ಲಿ. ವ್ಯಾಪಾರ ಸ್ಟಾರ್ಟ್ ಮಾಡೋಕೆ ನಿಮಗೆ ಒಳ್ಳೆಯ ಆಪ್ಷನ್ ಇದೆ ಸ್ನೇಹಿತರೆ. ಈ ಶಾಪ್ಗೆ ನೀವು ವಿಸಿಟ್ ಮಾಡಿ ಎಲ್ಲ ಕಲೆಕ್ಷನ್ನ ತೊಗೋಬೋದು. ಈಗ ಸರ್ಗೆ ಬೆಟ್ಟಾಗೋಣ, ಬೆಟ್ಟಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಸ್ವಲ್ಪ ನಮ್ಮ ಇವತ್ತಿಗೆ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ಹಾಂ ಸರ್, ನಮ್ದು ರಿಷಬ್ NX ಅಂಗಡಿ.
ಹಾಂ ಸರ್.
ಕಮಡೋಳಿಯೋನಿ ಅದ ಕುಪ್ಸದ್ ಗಲ್ಲಿ ಕ್ರಾಸ್ಗೆ ಬರ್ತೈತ್ರಿ.
ಓಕೆ.
ಕುಪ್ಸದ್ ಗಲ್ಲಿಯಿಂದ ಒಳಗ್ ಬಂದ್ರೆ ಒಂದು ಸಂಧಿ ಐತ್ರಿ ಕುಬ್ಸದ್ ಗಲ್ಲಿ ಕ್ರಾಸ್ಗಿಗೆ, ಅಲ್ಲೇ ಅಂಗಡಿ ಐತ್ರಿ ನಮ್ದು ರಿಷಬ್ NX.
ಹಾಂ. ಓಕೆ Okay.
ಆಮೇಲೆ ನಮ್ ಕಡೆ totally readymade items, T shirts, palazzo, leggings, ಓಡ್ನಿ, ಕಾಟನ್ ಓಡ್ನಿ, ನೈಟೀಸ್, ನೈಟಿ ಒಳಗೆ ಎಲ್ಲ ವೆರೈಟಿ ಅದಾವ.
ಹಾಂ ಸರ್. ಹಾಂ ಸರ್.
ಮತ್ತು ಪ್ಲಾಜೋ 55 ರೂಪಾಯಿಂದ ಇಟ್ಕೊಂಡೆ 150 ಮಟ ಪ್ಲಾಜೋ ಅದಾವ, 150 to 200 ಮಟ.
ಹ್ಞೂ.
ಆಮೇಲೆ Card ಸೆಟ್ಸ್ನು ಅದಾವ.
Okay sir.
ಕಾರ್ಡ್ ಸೆಟ್ಸ್ ನಮ್ಮ ಕಡೆ 150ಯಿಂದ ಇಟ್ಕೊಂಡೆ 400, 500 ಮಟ ಕಾರ್ಡ್ ಸೆಟ್ ಇದೆ. ಆಮೇಲೆ three piece dresses, three piece dresses ಒಳಗೆ 250ಯಿಂದ ಇಟ್ಕೊಂಡೆ 400, 500 ಮಟ ತ್ರೀ ಪೀಸ್ ಇದೆ.
Okay
ಆಮೇಲೆ ಓಡ್ನಿ ಒಳಗೆ ಟೋಟಲ್ ವೆರೈಟಿ ಅದಾವ, ಓಡ್ನಿ, ಕಾಟನ್ ಓಡ್ನಿ ಒಳಗೆ.
okay sir.
ಮತ್ತು ಸಣ್ಣ ಮಕ್ಳ ಟಿ ಶರ್ಟ್ ಇಂದ ದೊಡ್ಡವ್ ಟಿ ಶರ್ಟ್ ಒಳಗೆ 50 ರೂಪಾಯಿಂದ ಸಣ್ಣ ಮಕ್ಕಳ ಟಿ ಶರ್ಟ್ ಇಂದ ದೊಡ್ಡವ್ ಟಿ ಶರ್ಟ್ 200 ಮಟ ಟಿ ಶರ್ಟ್ಸ್ ಅದಾವ ನಮ್ಮ ಕಡೆ.
ಹಾಂ ಸರ್. ಹಾಂ. ಓಕೆ, ಅದು ಯಾವ ಯಾವ ಐಟಮ್ ಇದೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತೋರಿಸ್ಕೊಡ್ತೀರಾ ಸರ್?
ಓಕೆ, ತೋರಿಸ್ತೀವಿ, ಬರ್ರಿ ಸರ್.
ಓಕೆ, ತೋರಿಸ್ಕೊಡಿ.
ಫಸ್ಟ್ ನಾವು ಕಿಡ್ಸ್ ಐಟಮ್ ಇಂದ ಚಾಲು ಮಾಡೋಣ.
ಹಾಂ sir.
Kids ಐಟಮ್ದಾಗ ಇದು ಪ್ಯಾಂಟ್ ಇದೆ. ಇದು ಎಕ್ದಮ್ ಚೀಪ್ ರೇಟ್, ಈಗ ಸಮ್ಮರ್ದಾಗ ಹಾಕೊಳಕ್ ನಡೀತದೆ. 45 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದ್ರಾಗ 100 rupees ಮಟ್ಟ ಪ್ಯಾಂಟ್ಸ್ ಅವೈಲೇಬಲ್ ಇದೆ.
Okay okay sir.
ಇದರಲ್ಲಿ ಕಲರ್ಸ್ ಡಿಸೈನ್ಸು ಸಿಗುತ್ತೆ ಈ ಟೈಪು.
Okay, colours design ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಮತ್ತು ಇದು
ಈ ಥರ ನಿಮಗೆ.
ಮತ್ತು ಈ ಥರ ಅದರಲ್ಲೇ ಪ್ಲಾಜೋ ಪ್ಯಾಟರ್ನ್ ಬೇಕಾದ್ರೆ ಇದು ಪ್ಲಾಜೋ ಪ್ಯಾಟರ್ನ್ ಇದೆ ಕಿಡ್ಸಲ್ಲಿ.
ಹಾಂ ಸರ್.
60, 70, 80 ಅಂತ ಮೂರು ಸೈಜ್ ಬರುತ್ತೆ. ಇದು 75, 80 ರುಪೀಸ್ ರೇಂಜ್ದಲ್ಲಿದೆ.
ಓಕೆ. ಹಾಂ ಸರ್.
ಅದಾದ್ಮೇಲೆ ಇದು ರೇಯಾನ್ ಪ್ಲಾಜೋ, ಇದು ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹಾಂ ಸರ್.
ಇದಕ್ಕೆ ನಾವು ನಾಡಾ ಪಾಕೆಟ್, ಕಿಡ್ಸ್ದಲ್ಲಿ ನಾಡಾ ಪಾಕೆಟ್ ಜಾಸ್ತಿ ಯಾರ ಕಡೆ ಸಿಗಂಗಿಲ್ಲ. ನಮ್ಮ ಕಡೆ ನಾಡಾ with side pocket. ಇದು Rayon palazzo.
Okay okay sir.
ಇದ್ರಾಗ 32, 34, 36, L, XL, XXL ಮಟ್ಟ ಸೈಜ್ ಸಿಗುತ್ತೆ.
Okay okay.
ಇದರಲ್ಲಿ
ಇದರ ರೇಟ್ ಏನಿದೆ ಸರ್ ಇದು?
ಇದು ಕಿಡ್ಸ್ ಇದು 80 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
80 ರುಪೀಸ್.
ಸೈಜ್ ಮೇಲೆ 5-5 ರುಪೀಸ್ ಡಿಫ್ರೆನ್ಸ್ ಆಗುತ್ತೆ ಹೋಗುತ್ತೆ.
Okay okay.
ಈ black print, white print, skin print,
ಕಲರ್ ಎಲ್ಲ ನೋಡ್ಕೋಬೋದು, ಡಿಸೈನ್ ಎಲ್ಲ ನೋಡ್ಕೋಬೋದು. Okay sir. Okay, ಈ ಥರ ಪ್ರಿಂಟ್ ಎಲ್ಲ.
T shirt with pant.
okay. ಹಾಂ ಸರ್.
ಇದು 80 ರುಪೀಸಿಂದ ಚಾಲು ಆಗುತ್ತೆ. 80, 100, 110, 120 ಭಾಳ ವೆರೈಟಿ ಇದೆ.
Okay okay sir.
ಇದರಲ್ಲಿ ಈ ಥರ ಸೆಟ್ಟು ಬರುತ್ತೆ ವಿತ್ ವರ್ಕ್.
ಓಕೆ, ಇದರಲ್ಲಿ ಮತ್ತೆ ವರ್ಕ್ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಇದು L, XL, XXL, 3XL, 4XL ಮಟ್ಟ ಸೈಜ್ ಬರುತ್ತೆ ಕಿಡ್ಸ್ದಲ್ಲಿ.
okay okay. ಹಾಂ ಸರ್.
ಅಂದರೆ minimum 2 years to 10 years ಮಟ್ಟ ಎಲ್ಲರಿಗೂ ಸಿಗುತ್ತೆ. ಈ type full fancy work, stretchable pant ಇರುತ್ತೆ.
okay okay. ಹಾಂ ಸರ್.
ಇದರಲ್ಲಿ ಕಲರ್ಸ್ ಬರ್ತವೆ, 6 ಕಲರ್ಸ್ ಬಂಡಲ್ ಇರುತ್ತೆ.
ಓಕೆ. ಇದು ಸ್ನೇಹಿತರೆ, ನೀವು ಏನು ನೋಡ್ತಾ ಇದ್ದೀರಲ್ಲ ಎಲ್ಲ ಹೋಲ್ಸೇಲ್ ಇದು.
ಆಮೇಲೆ
ದಯವಿಟ್ಟು ರಿಟೇಲ್ದವ್ರು ಯಾರು ಕಾಲ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇಲ್ಲಿ ಬಂತಂದ್ರೆ ನೀವು ಎಲ್ಲ ಬಂಡಲ್ ಟು ಬಂಡಲ್ ಒಯ್ಯಬೇಕು. ಹಾಂ ಸರ್.
ಇದು ಚೆರಿ ಕಂಪ್ನಿದು ಅರ್ಮಾನಿ ಕಾರ್ಡ್ ಸೆಟ್ ಇದು with night pant, T shirt.
ಓಕೆ okay, ಸ್ವಲ್ಪ ಎಲ್ಲ ಬ್ರ್ಯಾಂಡೆಡ್ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಇದು ಬ್ರ್ಯಾಂಡೆಡ್. ಇದು 110 ಇಂದ 150 ಮಟ್ಟ ರೇಂಜ್ದಲ್ಲಿ ಇಯರ್ ವೈಸ್ ಸಿಗುತ್ತೆ.
ಓಕೆ ಓಕೆ.
3 years to 11, 12 years ಮಟ್ಟ ಸೈಜ್ ಸಿಗುತ್ತೆ.
ಹಾಂ ಸರ್. Okay okay sir.
ಆಮೇಲೆ ಓನ್ಲಿ ಟಿ ಶರ್ಟ್ಸ್ ಬೇಕಾದ್ರೆ ಓನ್ಲಿ ಟಿ ಶರ್ಟ್ಸು ಸಿಗುತ್ತೆ ಕಿಡ್ಸ್ ವೇರ್ನಲ್ಲಿ. S, M, L, XL ಅಂತ ಸಣ್ಣ ಸೈಜ್.
ಹಾಂ ಸರ್.
ಇದು 55 ಇಂದ ಸ್ಟಾರ್ಟ್ ಆಗುತ್ತೆ, 55. ಇದು 65 ಇದೆ.
ಹಾಂ. ಓಕೆ
ಆಮೇಲೆ ಇದ್ರಲ್ಲಿ ಸ್ವಲ್ಪ ಹೆವಿ ತೊಗೊಂಡ್ರೆ ಇದು ಮ್ಯಾಟಿ ಟಿ ಶರ್ಟ್ ಕಿಡ್ಸಿಗೆ, ಇದು 70.
ಓಕೆ, ಮ್ಯಾಚಿದೆಲ್ಲ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಇದರಲ್ಲಿ ಈ ಥರ ಕಲರ್ ಸಿಗುತ್ತೆ, L, XL, XXL, 3XL, 4XL ಮಟ್ಟ ಸೈಜ್ ಬರುತ್ತೆ.
ಹಾಂ ಸರ್. okay, ಕಲರ್ ಡಿಸೈನ್ ನಿಮಗೆಲ್ಲ ಬೇರೆ ಬೇರೆ ಸಿಗತ್ತೆ ಸ್ನೇಹಿತರೆ. ಹಾಂ ಸರ್.
ಈ ಥರ ಕಿಡ್ಸಲ್ಲಿ T shirt, T shirt with pant ಈ ಥರ ಏನಿಲ್ಲ ಅಂದ್ರೆ ಒಂದು 15 to 20 varieties ಇದೆ ಇಲ್ಲಿ.
ಹಾಂ ಹಾಂ ಸರ್.
ಈಗೆಲ್ಲ ಒಂದೊಂದು ಓಪನ್ ಮಾಡಿ ತೋರ್ಸಕ್ ಆಗೋದಿಲ್ಲ.
ಹಾಂ
ಶಾಪಿಗೆ ವಿಸಿಟ್ ಮಾಡಿದ್ರೆ ಭಾಳ ಐಟಮ್ ಸಿಗುತ್ತೆ ನಿಮಗೆ. ಈ ಥರ ಫುಲ್ ಸ್ಲೀವ್ಸ್ ಟಿ ಶರ್ಟ್ಸು ಇದಾವೆ ನಮ್ಮ ಕಡೆ.
ಹೌದು ಸರ್.
ಕಿಡ್ಸ್ದಲ್ಲಿ full sleeves, half sleeves, crop T shirts ಎಲ್ಲ ವೆರೈಟಿ ಇದಾವೆ.
ಹಾಂ sir. ಓಕೆ ಓಕೆ, ಎಲ್ಲ ವೆರೈಟಿ ಸಿಗತ್ತೆ ಸರ್.
ಹಾಂ, ಕಿಡ್ಸ್ದಲ್ಲಿ ಟೋಟಲ್ ಐಟಮ್ ಸಿಗುತ್ತೆ.
ಓಕೆ. ಹಾಂ ಸರ್.
ಈ ಥರ ಪ್ಲಾಜೋ ವಿತ್ ನಾಡಾ ಪ್ಲಾಜೋ, ಇದು ಎಕ್ದಮ್ ಚೀಪ್ ರೇಟ್, 55 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
55 ರುಪೀಸ್ ಸರ್ ಇದು.
55 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ 10 ಕಲರ್ಸ್, ಈ ಥರ ಕಲರ್ ಸಿಗುತ್ತೆ.
ಓಕೆ ಓಕೆ ಓಕೆ, ಕಲರ್ಸ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಓಕೆ, ಇದು ಪ್ಲಾಜೋ ಸರ್ ಇದು?
ಇದು ರೇಯಾನ್ ಪ್ಲಾಜೋ ವಿತ್ ಪಾಕೆಟ್ ನಾಡ. ಇದು ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹಾಂ ಸರ್.
ಇದರಲ್ಲಿ XL, XXL, 3XL ವರೆಗೂ ಸೈಜ್ ಸಿಗುತ್ತೆ.
ಓಕೆ ಓಕೆ,
ಇದು XL 100 rupees, 110, 120 ಈ ಥರ ಸೈಜ್ ಮೇಲೆ ರೇಟ್ ಡಿಫರ್ ಆಗುತ್ತೆ.
ಹಾಂ ಸರ್. ಓಕೆ ಓಕೆ,
ಆಮೇಲೆ ಫ್ಯಾನ್ಸಿ ಪ್ಲಾಜೋದಲ್ಲಿ ಭಾಳ ವೆರೈಟಿ ಇದೆ ನಮ್ಮ ಕಡೆ. ಫ್ಯಾನ್ಸಿ ಇಂಪೋರ್ಟೆಡ್ ಪ್ಲಾಜೋಸ್, ಈ ಥರ ಡಾಟ್ ಪ್ಲಾಜೋ, ಇದರಲ್ಲಿ ಒಂದು 6 to 7 colours ಬರುತ್ತೆ ಈ ಥರ.
ಹಾಂ ಸರ್. ಓಕೆ, ಇದು ನೋಡ್ಕೋಬೋದು ಕಲರ್ಸ್ ಚಾರ್ಟ್ ಎಲ್ಲ ಸ್ನೇಹಿತರೆ.
ಆಮೇಲೆ ಇದು ರಿಬ್ ಪ್ಲಾಜೋ, ಇದು ಫುಲ್ XXL, 3XL ದವ್ರು ಬರುವ ಸೈಜ್ ಇದೆ ಇದು.
ಓಕೆ, ಹಾಂ ಸರ್.
ಇವೆಲ್ಲ 110 ರೇಂಜಿಂದ 150 ರೇಂಜ್ವರೆಗೆ ಇದೆ ಇದರಲ್ಲಿ ಇಂಪೋರ್ಟೆಡ್ದಲ್ಲಿ.
ಓಕೆ ಓಕೆ, ಯಾಕಂದ್ರೆ ಅದು ಯಾವ ಥರ ಕ್ವಾಲಿಟಿ ಇರುತ್ತೆ ಆ ಥರ ಪ್ರೈಸ್ ಚೇಂಜ್ ಆಗುತ್ತೆ ಸರ್.
ಇದು ಕ್ರಶ್, ಹಾಂ, ಪಾಕೆಟು ಬರುತ್ತೆ. ಇದು ನಾಡ ಇದೆ with crush, full length palazzo, full length ಇದೆ ಇದು, ಆ್ಯಂಕಲ್ ಲೆಂತ್ ಇಲ್ಲ.
ಹಾಂ ಸರ್. ಓಕೆ,
ಇದರಲ್ಲಿ 10-12 ಕಲರ್ಸ್ ಅವೈಲೇಬಲ್ ಇದೆ.
ಕಲರ್ಸ್ ಎಲ್ಲ ನೋಡ್ಕೋರಿ ಸ್ನೇಹಿತರೆ. ಯಾಕಂದ್ರೆ ಅಷ್ಟು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ ಸ್ನೇಹಿತರೆ. ಇಲ್ಲೇ ಕಲೆಕ್ಷನ್ ನೋಡ್ಕೋಬೋದು ನೀವು. ನಿಮ್ಗೆ ಬರೀ ಇದು ಪ್ಲಾಜೋದಾಯ್ತು ನಿಮಗೆ.
ಈ ಥರ ಓನ್ಲಿ,
ಹಾಂ ಸರ್, ಇದು
ಇದು ಓನ್ಲಿ ಬ್ಲ್ಯಾಕ್ ಕ್ರಶ್ ಅರ್ಬಿ, ಓನ್ಲಿ ಬ್ಲ್ಯಾಕ್.
ಹಾಂ ಸರ್,
ಇದರಲ್ಲಿ
ಇದು ಡಿಸೈನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಇದು ರಿಬ್ ಪ್ಲಾಜೋ, ಇದರಲ್ಲಿ ಬ್ಲ್ಯಾಕ್ ವೈಟ್ ಒಳಗೆ ಈ ಥರ ಪ್ರಿಂಟೆಡ್ ಬರುತ್ತೆ.
ಹಾಂ ಸರ್. ಓಕೆ ಓಕೆ,
ಇದು ಪ್ಲೇನ್ ಬೇಕಾದ್ರೆ ಪ್ಲೇನ್.
ಹಾಂ ಸರ್.
ಇದರಲ್ಲಿ 6 to 7 colours ಬರುತ್ತೆ.
ಓಕೆ, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು ಎಲ್ಲ ರೇಟು?
ಈ ಥರ ಬ್ಲ್ಯಾಕ್, ವೈಟ್, ರೆಡ್. ಇವೆಲ್ಲ 110 to 150 ಒಳಗಾಗಿ, 130, 125.
ಹಾಂ ಸರ್. ಓಕೆ, ಯಾಕಂದ್ರೆ ಸ್ನೇಹಿತರೆ ಅದರಲ್ಲಿ ಏನಾಗತ್ತೆ, ನಾವು ಅಷ್ಟು ರೇಟ್ ಹೇಳಕ್ ಬರಲ್ಲ, ಯಾಕಂದ್ರೆ ಹೋಲ್ಸೇಲ್ ಅಂಗಡಿ ಆಗತ್ತಲ್ಲ. ಹಾಂ ಸರ್.
ಇದು ಭಾಳ ಟ್ರೆಂಡಿಂಗ್ ಇದೆ ಈಗ. ವೆಲ್ವೆಟ್ ಪ್ಲಾಜೋ, ಡಬಲ್ ಪಾಕೆಟ್ ಬರುತ್ತೆ, ನಾಡ ಬರುತ್ತೆ. ಇದರಲ್ಲಿ 110 ಕಲರ್ಸ್ ಇದೆ.
ಓಕೆ ಓಕೆ
ಇದು 120, 125 ರೇಂಜ್ದಲ್ಲಿ ಆರಾಮ್ ಸಿಗುತ್ತೆ ನಿಮ್ಗೆ.
ಓಕೆ, ಇದ್ರಾಗೂ ಎಲ್ಲ ಕಲರ್ ಸಿಗತ್ತೆ ಅಲ್ಲ ಸರ್ ನಮಗೆ?
ಇದ್ರಾಗೂ ಕಲರ್ ಸಿಗುತ್ತೆ. ಈ ಥರ ವೈಟ್, ಬ್ಲ್ಯಾಕ್, ಗೋಲ್ಡ್, ಪಿಸ್ತಾ, ಗ್ರೇ ಎಲ್ಲ ಫ್ಯಾನ್ಸಿ ಕಲರ್ಸ್.
ಓಕೆ ಓಕೆ, ಇದು ಕಲರ್ಸು. ಹಾಂ ಸರ್.
ಮತ್ತು ಅದರಲ್ಲೇ ಇನ್ನೊಂದು ವೆರೈಟಿ ಇದೆ, ಒಳಗೆ ಪ್ರಿಂಟ್ ಬರುತ್ತೆ. ವೆಲ್ವೆಟ್ದಲ್ಲಿ ಒಳಗೆ ಫುಲ್ ಪ್ರಿಂಟ್ ಇರುತ್ತೆ ಇದು.
ಓಕೆ ಓಕೆ, ಇದು ಪ್ರಿಂಟ್ ಇರತ್ತೆ ಸರ್. ಓಕೆ, ಇದು ನೋಡ್ಕೋಬೋದು, ಫ್ಲವರ್ ಪ್ರಿಂಟ್ ಇದೆ ಸ್ನೇಹಿತರೆ.
ಹಾಂ, ಒಳಗೆ ಡಿಸೈನ್ ಫ್ಲವರ್ ಪ್ರಿಂಟ್ಸ್ ಇದೆ. ಇದ್ರೊಳಗೆ 6 ಕಲರ್ಸ್ ಬರುತ್ತೆ.
ವೆಲ್ವೆಟ್ದಲ್ಲಿ ನಿಮಗೆ ಡಿಸೈನ್ ಸಿಗ್ತಾ ಇದೆ ಸ್ನೇಹಿತರೆ, ಇದು ನೋಡ್ಕೋಬೋದು. ಇದರಲ್ಲಿ ನಿಮಗೆ ಕಲರ್ ಚಾರ್ಟ್ ಎಲ್ಲ ಇದೆ ಸ್ನೇಹಿತರೆ. ಯಾಕಂದ್ರೆ ಕಲೆಕ್ಷನ್ ನಿಮಗೆ ಯಾವುದು ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಒಳ್ಳೆ ಒಳ್ಳೆ ಕಲೆಕ್ಷನ್ ಇರುತ್ತೆ.
ಈ ಥರ rib cargo palazzo, 4 pocket palazzo ಇದೆ.
ಹಾಂ ಸರ್.
ಸೈಡ್ ಪಾಕೆಟ್, ಇಲ್ಲಿ ಅಬೋವ್ 2 pocket,
Okay, 6 pocket sir ಇದು. 4 pocket?
4 pocket.
4 pocket. Okay okay, ಹಾಂ ಸರ್.
ಇದ್ರಾಗೂ 6 colours ಬರುತ್ತೆ.
ಕಲರ್ ಎಲ್ಲ ನೋಡ್ಕೋಬೋದು.
ಮತ್ತು ಇದು ಇನ್ನೊಂದು ಫ್ಯಾನ್ಸಿ ಪ್ಲಾಜೋ,
ಹಾಂ ಸರ್.
ಇದು ಕ್ರಶ್ ಬಬಲ್ ಅರ್ಬಿಯಲ್ಲಿ ಈ ಥರ ಫ್ಯಾನ್ಸಿ.
ಹಾಂ ಸರ್.
ಇದರಲ್ಲಿ ಒಂದು 6 ಕಲರ್ಸ್.
ಓಕೆ, ಹಾಂ ಸರ್.
ಈ ಥರ ಭಾಳ ಐಟಮ್ ಇದಾವೆ, ಡೈಲಿ ಬರ್ತಿರ್ತಾವೆ ನಮ್ಮ ಕಡೆ, ಡೈಲಿ ಅಪ್ಡೇಟ್ ಆಗತ್ತಿರ್ತವೆ.
ಹಾಂ,
ನೀವು ಒಂದ್ಸಲ ಶಾಪಿಗೆ ವಿಸಿಟ್ ಮಾಡ್ರೆ ಭಾಳ ವೆರೈಟಿ ಸಿಗ್ತಾವೆ.
ಹೌದು ಹೌದು ಸರ್.
ಈಗ ಕಾರ್ಡ್ ಸೆಟ್ ಭಾಳ ಟ್ರೆಂಡಿಂಗ್ ಇದೆ, same top same pant.
Okay, ಇದು ಇದರಲ್ಲಿ ವರ್ಕ್ ಇದೆ ಸ್ನೇಹಿತರೆ, ಸ್ಟೋನ್ ವರ್ಕ್ ಇದೆ, ನೋಡ್ಕೋಬೋದು.
ಇದರಲ್ಲಿಯೂ ಭಾಳ ವೆರೈಟಿ ಇದೆ. ಇವೆಲ್ಲ 250ಯಿಂದ 300, 320 ರೇಂಜ್ವರೆಗೆ ಇದೆ.
ಹಾಂ ಸರ್.
ಫುಲ್ ಇಂಪೋರ್ಟೆಡ್ ಅರ್ಬಿ ಇರುತ್ತೆ, imported fabric, full stretchable, down shoulder T shirt ಇರುತ್ತೆ, ಅದರ ಜೋಡೆ same pant stretchable.
ಹಾಂ sir. ಹಾಂ ಸರ್. Okay, same pant ಇರುತ್ತೆ.
ಇದರಲ್ಲಿ 6 to 7 colours, ಎಲ್ಲದರಲ್ಲಿ ಕಲರ್ ಸಿಗುತ್ತೆ.
ಹಾಂ sir. Okay, ಅದಕ್ಕಿಂತ
full stretchable, XXL ದವ್ರಿಗೆ ಆರಾಮ್ಲೆ ಬರುತ್ತೆ ಆ type size.
ಹಾಂ sir. Okay okay. ಹಾಂ sir.
Chikankari palazzo full free size. ಇದರಲ್ಲಿ ನಮ್ಮ ಕಡೆ XL, XXL, 3XL, 4XL ವರೆಗೂ ಸೈಜ್ ಇದೆ.
ಹಾಂ sir.
With 3XL, 4XL with pocket ನಾಡ ಸಿಗುತ್ತೆ.
Okay okay sir.
Quality 22 kg rayon straight pant ಇದೆ, ವಿತ್ ಡಬಲ್ ಪಾಕೆಟ್ ಇದೆ.
ಹಾಂ ಸರ್.
ಇದು ಮಾರ್ಕೆಟ್ದಲ್ಲಿ ಸಿಂಗಲ್ ಪಾಕೆಟ್ ಸಿಗುತ್ತೆ.
ಡಬಲ್ ಪಾಕೆಟ್. Okay, pant ಬೇಕಂದ್ರೆ ಸ್ಟ್ರೇಟ್ ಪ್ಯಾಂಟ್ ಅದನ್ನು ಸಿಗತ್ತೆ ಸರ್.
ಹಾಂ, ಸ್ಟ್ರೇಟ್ ಪ್ಯಾಂಟ್ ಇದೆ.
ಓಕೆ ಓಕೆ.
ಈಗ ಟಾಪ್ ಜೋಡೆ ಭಾಳ ಟ್ರೆಂಡಿಂಗ್ ಇದೆ ಸ್ಟ್ರೇಟ್ ಪ್ಯಾಂಟ್. ಇದರಲ್ಲಿ ಒಂದು 10 ಕಲರ್ ಸಿಗುತ್ತೆ ನಮ್ಮ ಕಡೆ.
ಹಾಂ sir.
Size XL to 4XL ವರೆಗೆ ಎಲ್ಲ ಸಿಗುತ್ತೆ ಸೈಜ್.
ಓಕೆ ಓಕೆ, ಇದು
ಮತ್ತು ಡಬಲ್ ಪಾಕೆಟ್ ಇದೆ, ಸಿಂಗಲ್ ಪಾಕೆಟ್ ಇಲ್ಲ, ಡಬಲ್ ಪಾಕೆಟ್ ಇದೆ.
ಡಬಲ್ ಪಾಕೆಟ್ ಇರುತ್ತೆ. ಓಕೆ, ಜೀನ್ಸು ಈಗ ಸಿಗ್ತಾ ಇದೆ ನಿಮ್ಮ ಹತ್ರ.
ಜೀನ್ಸ್ದಲ್ಲೂ ಹಾಂ, stretchable jeans, baggy jeans, cargo jeans, side pocket jeans,
Okay okay sir. Okay, ಎಲ್ಲ ladies wear ಸ್ನೇಹಿತರೆ ಇದು. ದಯವಿಟ್ಟು ಯಾರು ಮೆನ್ಸ್ ವೇರ್ ಇದಾರಲ್ಲ ಅವರು ಇಲ್ಲೇ ವಿಸಿಟ್ ಮಾಡಬೇಡಿ. ಲೇಡೀಸ್ನು ಕಲೆಕ್ಷನ್ ಇಡ್ತೀರಾ ಅಂತ ಹೇಳಿದ್ರೆ ವಿಸಿಟ್ ಮಾಡ್ಬೋದು. ಇಲ್ಲ ಅಂದ್ರೆ ನಿಮ್ಮ ಶಾಪ್ದಲ್ಲಿ ಎಲ್ಲ ಲೇಡೀಸ್ ಬರ್ತಾರೆ ಅಂತ ಹೇಳಿದ್ರೆ ಇದನ್ನು ನೀವು ತಗೊಂಡೋಗಿ ಜೀನ್ಸ್ ಎಲ್ಲ ಬೇಕಂತ ಹೇಳಿದ್ರೆ ಅದು ಸಿಗತ್ತೆ. ಇದನ್ನು ನೀವು ಹೋಗಿ ನಿಮ್ಮ ಶಾಪ್ದಲ್ಲಿ ಇಟ್ಕೊಂಡು ಕೆಲಸ ಮಾಡ್ಬೋದು. ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಇಲ್ಲೇನು ಎಲ್ಲ ನಿಮಗೆ ಶಾಪ್ದಲ್ಲಿ ಎಲ್ಲ ನೋಡ್ಕೋಬಹುದು ಸ್ನೇಹಿತರೆ.
jeans tops.
ಈ ತರ ಎಲ್ಲ ನಿಮಗೆ ಕಲೆಕ್ಷನ್ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ. ಜೀನ್ಸ್ ಟಾಪ್ ಬೇಕಂದ್ರೆ ಜೀನ್ಸ್ ಟಾಪ್ ಇದೆ ನಿಮಗೆ. ಮತ್ತೆ ಶಾರ್ಟ್ ಟಾಪ್, ಕುರ್ತೀಸ್ ಅದನ್ನು ಈ ಶಾಪ್ದಲ್ಲಿ ಸಿಗತ್ತೆ ನಿಮಗೆ. ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಓಕೆ, ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀರಾ ಸರ್ ಈಗ? ಓಕೆ.
ಇದರಲ್ಲಿ ಕಾಟನ್, ಸ್ಪನ್, ಅಲ್ಫೈನ್, ರೇಯಾನ್ ಎಲ್ಲ ಥರ ವೆರೈಟಿ ಸಿಗುತ್ತೆ. ಇದು ಸ್ಟಾರ್ಟಿಂಗ್ ಕ್ರಶ್, ಇದು 95 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ಇದರ ಕಾಲರ್, ವಿತೌಟ್ ಕಾಲರ್ ಎರಡು ಅವೈಲೇಬಲ್ ಇದೆ.
Okay sir.
ಮತ್ತು ಪ್ರಿಂಟ್ಸು ಭಾಳ ಇದೆ ಇದರಲ್ಲಿ. ಈ ಥರ ಬಾನ್ನಿ ಪ್ರಿಂಟ್,
ಓಕೆ, ಪ್ರಿಂಟ್ ಎಲ್ಲ ನೋಡ್ಕೋರಿ ಸ್ನೇಹಿತರೆ.
ಪ್ರಿಂಟು ಭಾಳ ಸಿಗುತ್ತೆ. ಕಾಲರ್, ವಿತೌಟ್ ಕಾಲರ್ ಎರಡು ಸಿಗುತ್ತೆ.
ಓಕೆ ಓಕೆ ಸರ್.
ಮತ್ತು ಅದು ನೆಕ್ಸ್ಟ್ ಆದಮೇಲೆ ಇದು ಸ್ಪನ್ ನೈಟಿ.
ಹಾಂ ಸರ್.
ಸ್ಪನ್ದಲ್ಲಿ ವಿತ್ ನೆಕ್ ಎಂಬ್ರಾಯ್ಡಿಂಗು ಇದೆ.
ಹಾಂ ಸರ್.
ಇದು ಸ್ಪನ್ 125, 135, 145 ಮಟ್ಟ ರೇಂಜ್ ಇದೆ ಸ್ಪನ್ದಲ್ಲಿ.
ಓಕೆ, ಕಲೆಕ್ಷನ್ ನೋಡ್ಕೋರಿ ಸ್ನೇಹಿತರೆ.
ಇದಕ್ಕೆ
ಯಾಕಂದರೆ ನಿಮಗೆ ಈ ಶಾಪ್ದಲ್ಲಿ ನಿಮಗೆ ಯಾವುದು ನೈಟಿ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಡಿಸೈನ್ ಸಿಗತ್ತೆ. ಪ್ರಿಂಟೆಡ್ದಲ್ಲಿ ಬೇಕಂದ್ರೆ ಅದನ್ನು ಸಿಗತ್ತೆ ನಿಮಗೆ. ಸೀಕ್ವೆನ್ಸ್ ವರ್ಕ್ದಲ್ಲಿ ಬೇಕಂದ್ರೆ ಅದನ್ನು ಸಿಗತ್ತೆ ಇದರಲ್ಲಿ ಮತ್ತೆ.
ಈ ಸ್ಪಿನ್ದಲ್ಲಿ ಜ್ಯೋತಿ ಕಂಪ್ನಿದು ಸೈಡ್ ಪಾಕೆಟ್ ನೈಟೀಸ್.
ಹಾಂ ಸರ್.
ಮತ್ತು ಅದಕ್ಕೆ ಹೆವಿ ಬೇಕಂದ್ರೆ ಇದು XXL, XL 200 ರೇಂಜ್ವರೆಗೆ ಸ್ಪನ್ ನೈಟಿ ಸಿಗುತ್ತೆ ನಮ್ಮ ಕಡೆ.
ಓಕೆ ಓಕೆ. ಹಾಂ ಸರ್. Okay sir.
ಅದು ಬಿಟ್ಮೇಲೆ ಕಾಟನ್ ನೈಟಿ. ಕಾಟನ್ ನೈಟಿ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಇಲ್ಲೇ ನಮ್ಮದು ಒಂದು ಐದಾರು ಮಷಿನ್ಸ್ ಇದಾವೆ, ಫುಲ್ ಇಲ್ಲೇ ತಯಾರಾಗುತ್ತೆ ಎಲ್ಲ.
ಹಾಂ ಸರ್.
ಈ Starting range 125 ಇಂದ ಸ್ಟಾರ್ಟ್ ಆಗುತ್ತೆ, 190, 200, 250 ವರೆಗೆ ವರ್ಕ್ ನೈಟಿ ಸಿಗುತ್ತೆ.
Okay okay sir. Okay okay sir. Nighty manufacture ಇವ್ರದೇ ಇದೆ ಸ್ನೇಹಿತರೆ.
ಇದು ಕಾಟನ್.
ಲಾಸ್ಟ್ ಒಂದು ವಿಡಿಯೋ ಮಾಡಿದೆ ನಾ, ಅದನ್ನು ನೋಡಿಲ್ಲ ಅಂತ ಹೇಳಿದ್ರೆ ಅದನ್ನು ನಿಮಗೆ ಇಲ್ಲೇ ಲಿಂಕ್ ಬರ್ತಾ ಇದೆ. ಬರೀ ನೈಟಿ ಕಲೆಕ್ಷನ್ ನೋಡ್ಕೋಬೇಕಂತ ಹೇಳಿದ್ರೆ ಅದು ನೀವು ವಿಡಿಯೋನ ನೋಡ್ಕೋಬಹುದು. ಮೇಲ್ಗಡೆ ಏನು ಲಿಂಕ್ ಬರ್ತಾ ಇದೆಯಲ್ಲ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ನೈಟಿ ಕಲೆಕ್ಷನ್ ನೋಡ್ಕೋಬಹುದು. ಹಾಂ ಸರ್.
ಈ ಥರ ಎಲ್ಲ ಕಡಿಮೆ ರೇಟ್ದಲ್ಲಿ ಇವು ವೆರೈಟಿ.
ಹಾಂ ಸರ್.
ಆಮೇಲೆ ಸ್ವಲ್ಪ ಅದಕ್ಕೆ ಹೆವಿ ರೇಂಜ್ದಲ್ಲಿ ಬೇಕಂದ್ರೆ ಇದು ಗುಜರಿ ನೈಟಿ.
ಹಾಂ ಸರ್, ಸ್ವಲ್ಪ ಎಲ್ಲ ಒಳ್ಳೆ ಕ್ವಾಲಿಟಿ ಸರ್ ಇದು.
ಇವೆಲ್ಲ 165. ಇದು pure guarantee, colour guarantee nighty ಇದೆ.
Okay okay sir.
ಇದು 165 to 180 ರೇಂಜ್ವರೆಗೆ ಸಿಗುತ್ತೆ. ಫುಲ್ ಫ್ರೀ ಸೈಜ್ ಇರುತ್ತೆ.
ಹಾಂ ಸರ್.
ಇದರಲ್ಲಿ ತುಂಬ ವೆರೈಟಿ ಇದೆ. ಇದರಲ್ಲಿ ಈ ಥರ ಕ್ರೋಸಿಯನ್ ಪ್ರಿಂಟ್ ಬೇಕಂದರೆ ಬಾಂಧನಿ, ಈ ಥರ ಲೈನಿಂಗ್ಸ್.
ಓಕೆ. ಹಾಂ ಸರ್. ಓಕೆ
ಇದರಲ್ಲಿ ಡೈಲಿ ಬೇರೆ ಬೇರೆ ಡಿಸೈನ್ ಅಪ್ಡೇಟ್ ಆಗ್ತಿರುತ್ತೆ ನಮ್ಮ ಕಡೆ.
ಓಕೆ. ಡಿಸೈನ್ ನಿಮಗೆ ಕಲರ್ ಅಂತ ಹೇಳಿದರೆ ಎಲ್ಲ ಥರದ್ದು.
ಈಗ ರೆಡಿ 150 ಡಿಸೈನ್ಸ್ ಇದಾವೆ ನಮ್ಮ ಕಡೆ ಈಗ ರೆಡಿ.
ಓಕೆ. ಎಲ್ಲ ನಿಮಗೆ ಜಾಸ್ತಿ ಸೇಲ್ ಆಗೋದು ಏನು ಡಿಮಾಂಡ್ ಕಲರ್ಸ್ ಇದೆ ಅಲ್ಲ, ಆ ಥರ ಕಲರ್ ಕಲೆಕ್ಷನ್ ಇವ್ರ ಹತ್ರ ಸಿಗತ್ತೆ ಸ್ನೇಹಿತರೆ ನಿಮಗೆ.
ಈ ಥರ ಇದು ಅದರಲ್ಲೇ GPO lace, ಇದೆಲ್ಲ ಲೇಸ್ ವರ್ಕ್ ಬರುತ್ತೆ.
ಹಾಂ ಸರ್. Okay
ಇದರಲ್ಲಿ ಒಂದು 10-15 ಪ್ಯಾಟರ್ನ್ಸ್ ಬರುತ್ತೆ. ಎಲ್ಲ ಲೇಸ್ ಸಪ್ರೇಟ್ ಸಪ್ರೇಟ್ ಲೇಸ್ ಇರುತ್ತೆ.
ಓಕೆ ಓಕೆ ಸರ್. ಇದು ಎಲ್ಲ ನೋಡ್ಕೋಬೋದು.
ಆಮೇಲೆ ಇದರಲ್ಲಿ ವರ್ಕ್ ನೈಟಿ ಬೇಕಂದ್ರೆ ವರ್ಕ್ ನೈಟಿ ಇದೆ.
ಹಾಂ ಸರ್.
ಈ ಥರ ವರ್ಕ್,
ಓಕೆ, ಇದು ವರ್ಕ್ ನೈಟಿ ಒಳಗೂ ನಿಮಗೆ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಈ ಥರ ಬಾಂಧನಿ ವರ್ಕ್, ಇವೆಲ್ಲ 220, 230, 250 ವರೆಗೆ ಇದೆ ಇದರ.
ಹಾಂ ಸರ್. ಓಕೆ ಓಕೆ.
ಇದು ವರ್ಕ್ ನೈಟಿ ಬಾಕ್ಸ್ ಎಂಬ್ರಾಯ್ಡಿಂಗ್.
ಹಾಂ ಸರ್.
ಮತ್ತು ಇದರಲ್ಲಿ ಲಾಂಗ್ ಸ್ಲೀವ್ಸ್ ಬೇಕಾದ್ರೆ ಲಾಂಗ್ ಸ್ಲೀವ್ಸ್ ಇದೆ, 60 ಲೆಂತ್ ಇದೆ, XXL ಇದೆ. ಇದು XXL 60 length.
okay, long Sleeve ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಹಾಂ, ಲಾಂಗ್ ಸ್ಲೀವ್ಸ್ದಲ್ಲಿ ಭಾಳ ವೆರೈಟಿ ಇದೆ. ಇದು ಫುಲ್ Long sleeves.
ಹಾಂ ಸರ್. Okay, ನಿಮಗೆ ಸ್ಲೀವ್ದಲ್ಲಿನೂ ಎಲ್ಲ ಲಾಂಗ್ಸ್ ಬೇಕಂತ ಹೇಳಿ
ಇದು ನಿನ್ನೆ ರೆಡಿ ಆಗಿ ಬಂದಿದೆ. Full long sleeves, pocket, free size.
ಹಾಂ ಸರ್. Okay, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದು ಲಾಂಗ್ ಸ್ಲೀವ್ಸ್ 200 ಇಂದ ಸ್ಟಾರ್ಟ್ ಆಗುತ್ತೆ.
200.
200, 210.
ಓಕೆ, 250.
ಅದರಲ್ಲಿ ವರ್ಕ್ ಇತ್ತಂದ್ರೆ 250.
ಓಕೆ, ಅದು ಕಾಟನ್ದಲ್ಲಿ ಇರುತ್ತೆ ಸರ್ ಇದು?
ಇದು ಲಾಂಗ್ ಸ್ಲೀವ್ಸ್ದಲ್ಲಿ prints, pure cotton, pure cotton, colour guarantee.
Pure cotton. ಹಾಂ ಹಾಂ ಸರ್. ಓಕೆ, ಕಲರ್ ಚಾರ್ಟ್ ನೋಡ್ಕೊರಿ ಸ್ನೇಹಿತರೆ, ನಿಮಗೆ ಡಿಸೈನ್ ನೋಡ್ಕೊರಿ.
ಈ ಥರ ಬಾಂಧನಿ ಪ್ರಿಂಟ್ಸ್.
ಈ ಥರ ನಿಮ್ಗೆ ಏನಿದೆ ಅಲ್ಲ, ನೋಡಿದಂದ್ರೆ ಯಾರು ಕಸ್ಟಮರ್ ನೋಡಿದಂದ್ರೆ ಸೇಲ್ ಮಾಡೋ ಮುಂದೆ ಯಾರು ಬಿಡಲ್ಲ. ಆ ಥರ ಕಲರ್ ಕಲೆಕ್ಷನ್ ಡಿಸೈನ್ ನಿಮಗೆ ಒಳ್ಳೆ ಒಳ್ಳೆ ಸಿಗತ್ತೆ. ಒಂದ್ಸತ ವಿಸಿಟ್ ಕೊಡ್ರಿ, ಕಲೆಕ್ಷನ್ ನೋಡ್ಕೊರಿ, ಇದು ನೋಡ್ಕೊರಿ, ಎಲ್ಲ ನಿಮ್ಗೆ ಕಲರ್ ಚಾರ್ಟ್.
ಇದು ಲಾಂಗ್ ಸ್ಲೀವ್ಸಲ್ಲಿ ವರ್ಕ್, ಫುಲ್ ವರ್ಕ್ ಬರುತ್ತೆ.
ಹಾಂ ಸರ್. ಓಕೆ.
ಹೆವಿ ಕ್ವಾಲಿಟಿ ಅಲ್ಫೈನ್ ನೈಟಿ 220 ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್. 220ಲಿಂದ. Okay okay
500 ಮಟ್ಟ ನೈಟಿ ಇದೆ ಅಲ್ಫೈನ್ದಲ್ಲಿ.
okay okay sir.
ಇವೆಲ್ಲ 220, 230 ರೇಂಜ್ ವರ್ಕ್.
ಹಾಂ ಸರ್.
ಇದರಲ್ಲಿ ಇದು ಜ್ಯೋತಿ ಕಂಪ್ನಿದು ವಿತ್ ಲೇಸ್. ಇವೆಲ್ಲ 280, 300 ರೇಂಜ್ದಲ್ಲಿ.
Okay sir.
ಈ ಥರ ಭಾಳ ವೆರೈಟಿ ಇದೆ. ಆಮೇಲೆ ಇದರಲ್ಲಿ ಈ ಥರ embroidering with embroidering sleeves, full neck embroidering ಬರುತ್ತೆ, ಸ್ಲೀವ್ಸ್ ವರ್ಕ್ ಬರುತ್ತೆ.
ಹಾಂ sir.
ಈ ಥರ ಫ್ಯಾನ್ಸಿ ನೈಟಿ ಬೇಕಂದ್ರೆ ಫ್ಯಾನ್ಸಿನೂ ಭಾಳ ಇದಾವೆ ನಮ್ಮ ಕಡೆ.
ಓಕೆ ಓಕೆ ಸರ್, ಇದು ಅಂಬ್ರೆಲಾನ?
ಅಂಬ್ರೆಲಾ ನೈಟಿ, ಹಿಂದೆ ಬೆಲ್ಟ್ ಬರುತ್ತೆ, ಫುಲ್ ಫ್ರೀ ಸೈಜ್ ಬರುತ್ತೆ, ವಿ ನೆಕ್ ಈ ಟೈಪ್.
ಓಕೆ ಓಕೆ, ಇದು ಅಂಬ್ರೆಲಾ ಇರುತ್ತೆ ನೋಡ್ಕೋಬೋದು ಸ್ನೇಹಿತರೆ.
ಈ ಥರ ಬೆಲ್ಟ್ ಬರುತ್ತೆ ಹಿಂದೆ ಕಟ್ಲಿಕ್ಕೆ.
ಓಕೆ ಓಕೆ.
ಇದರಲ್ಲಿಯೂ ಭಾಳ ವೆರೈಟಿ ಇದಾವೆ.
ಹಾಂ ಸರ್.
ಆಮೇಲೆ ಈಗ ಪ್ಲೇನ್ ನೈಟಿ ಬೇಕಂದ್ರೆ ಪ್ಲೇನ್ ನೈಟಿನೂ ಟ್ರೆಂಡಿಂಗ್ ಇದೆ.
Okay,
Neck embroidering plain nighty ಅಲ್ಫೈನ್ದಲ್ಲಿ.
plain nighty sir ಇದು ಅಲ್ಲ. ಓಕೆ, ಇದು ಯಾವುದು ಸರ್ ಇದು?
ಇದು ಅಲ್ಫೈನ್ದಲ್ಲಿ XXL long sleeves, only long sleeves ಎಲ್ಲ ವಿತ್ XXL ಇದೆ.
Long sleeve sir, XXL. Okay okay sir.
ಇದರಲ್ಲಿ 10-15 ವೆರೈಟೀಸ್ ಸಿಗುತ್ತೆ. ಜ್ಯೋತಿ ಕಂಪ್ನಿದಿದೆ.
ಹಾಂ sir. ಓಕೆ
ಈ ಥರ ಅದರಲ್ಲಿ ಕಲರ್ ಚಾರ್ಟ್ ಇದೆ.
okay sir, colour chart ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಓನ್ಲಿ XXL ಬೇಕಾದ್ರೆ ಓನ್ಲಿ XXL ಸಿಗುತ್ತೆ.
ಹಾಂ ಹಾಂ.
ಮತ್ತು ಆನ್ ವರ್ಕ್ ಬೇಕಂದ್ರೆ ವರ್ಕು ಇದೆ.
ಓಕೆ, XXLದಲ್ಲಿ ವರ್ಕ್ ಬೇಕಂದ್ರೆ ಅದನ್ನು ಸಿಗತ್ತೆ.
XXLದಲ್ಲಿ ವರ್ಕ್ ಬೇಕಂದ್ರೆ ವರ್ಕು ಇದೆ.
Okay okay sir.
ಆಮೇಲೆ ಇದು ಕಾಟನ್ದಲ್ಲಿ ಜಂಬೋ ನೈಟಿ, ಭಾಳ ಫ್ಯಾಟ್ ಇರುತ್ತೆ. 3XL ಸೈಜ್ವರೆಗೂ ನಮ್ಮ ಕಡೆ ಸಿಗುತ್ತೆ. ಇದು ಫುಲ್ ಜಂಬೋ ಸೈಜ್.
ಹಾಂ ಸರ್.
ಓಕೆ, ಫುಲ್ ಫ್ಯಾಟ್ ಇದ್ದವ್ರಿಗೆ ಬೇಕಂತ ಹೇಳಿ, ದಪ್ಪ ಇದ್ದವ್ರು ಕೇಳ್ತಾರಲ್ಲ, ಅದು ಬೇಕಂತ ಹೇಳಿ 5XL 4XLದವ್ರಿಗೆ ಬೇಕಂತ ಹೇಳಿ ಅದನ್ನು ನೀವು ಬಂದು ವಿಸಿಟ್ ಮಾಡ್ಬೋದು.
ಎಲ್ಲ ಸೈಜ್ ಬೇಕಂದ್ರೆ ಸಿಗುತ್ತೆ. Full free size, jumbo size ಇದೆ. ಮತ್ತು ಪ್ಯೂರ್ ಕಾಟನ್ದಲ್ಲಿದೆ.
ಓಕೆ ಓಕೆ ಸರ್. ಹಾಂ ಸರ್.
ಅಲ್ಲಿ ಈ ಥರ ಕಿಡ್ಸ್ದಲ್ಲಿ ನೈಟ್ ಡ್ರೆಸ್ ಬೇಕಂದ್ರೆ ನೈಟ್ ಡ್ರೆಸ್ಸು ಅವೈಲೇಬಲ್ ಇದೆ.
ಹಾಂ ಸರ್.
ಈ ಥರ ಇದು collar T shirt with pant, ಇದು ಭಾಳ ಟ್ರೆಂಡಿಂಗ್ ಇದೆ ಈಗ ನಮ್ಮ ಕಡೆ. ಇದರಲ್ಲಿ ಎಲ್ಲ ಸೈಜ್ ಸಿಗುತ್ತೆ, 26, 28, 30, 32, 34, 36, ಈ ಥರ ಭಾಳ ವೆರೈಟಿ ಇದೆ.
ಹಾಂ ಸರ್.
Free size L, XL, XXL ವರೆಗೂ ಇದೆ.
ಓಕೆ ಓಕೆ, ಯಾಕಂದರೆ ಇದರಲ್ಲಿ ದೊಡ್ಡವ್ರು ಬೇಕಂದ್ರೆ ದೊಡ್ಡವ್ರು ಸಿಗತ್ತೆ, ಮಕ್ಕಳಿಗೆ ಬೇಕಂದ್ರೆ ಮಕ್ಕಳಿಗೆ ಸಿಗತ್ತೆ ಸರ್.
ಆಮೇಲೆ ಮಕ್ಕಳದು ಸಿಗುತ್ತೆ.
ಓಕೆ ಓಕೆ,
ಡಿಸೈನ್ಸ್ ಭಾಳ ಇದಾವೆ. 7 piece, 8 piece, with lace, without lace ಎಲ್ಲ ಅವೈಲೇಬಲ್ ಇದೆ.
ಹಾಂ sir. ಓಕೆ.
ಪ್ಯೂರ್ ಪಾಪ್ಲಿನ್ದಲ್ಲಿ ಕಲರ್ ಗ್ಯಾರಂಟಿ ಲಂಗ ಅವೈಲೇಬಲ್ ಇದೆ.
ಹಾಂ ಸರ್.
ಇದು ಸರ್ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹಾಂ ಸರ್.
ಪ್ಲಾಜೋ ನೈಟಿ ಜೋಡೆ ನಾವು ಪಟಿಯಾಲನು ಮ್ಯಾನುಫ್ಯಾಕ್ಚರ್ ಮಾಡ್ತೇವೆ. Full free size Patiala. ಇದರಲ್ಲಿ ಒಂದು 10 ಕಲರ್ ಸಿಗುತ್ತೆ.
Okay okay sir.
ಈ ಥರ ವೈಟ್, ಮರೂನ್, ರೆಡ್, ಗಾಜ್ರಿ, ಬ್ಲ್ಯಾಕ್, ಗ್ರೇ, ಪಿಂಕ್, ರಾಮ, ಯೆಲ್ಲೋ, ಒಂದು 10 ಕಲರ್ಸ್ ಯಾವಾಗಿದ್ರು ರೆಡಿ ಸ್ಟಾಕ್ ಇರುತ್ತೆ ನಮ್ಮ ಕಡೆ.
ಹಾಂ.
ಇದು 160 ರೇಂಜಿಂದ ಚಾಲು ಆಗುತ್ತೆ.
Okay okay sir.
160, 170 range, XL, XXL ಎರಡು size, full free size ಇದೆ.
Okay okay sir. Okay
ಟಾಪ್ಸ್ದಲ್ಲಿ ನಮ್ಮ ಕಡೆ 85 ರೇಂಜಿಂದ ಸ್ಟಾರ್ಟ್ ಆಗುತ್ತೆ.
okay
150, 200, 250 range ಮರತ್ತ ಇದೆ. ಇದು 85 ಪಾಪ್ಕಾರ್ನ್ ಕ್ಲಾತ್.
okay.
ಇದರಲ್ಲಿ ಭಾಳ ಡಿಸೈನ್ ಬರುತ್ತೆ. ಆಮೇಲೆ ಈ ಥರ ಇದರಲ್ಲಿ ಸ್ವಲ್ಪ ವರ್ಕ್ ಚೇಂಜ್ ಆಗ್ತಾರೆ, 110, 115 ಈ ಥರ ರೇಂಜು ಇದೆ.
ಹಾಂ ಸರ್.
ಆಮೇಲೆ ಟೂ ಟೋನ್ ಟಾಪ್ಸ್ ಬೇಕಂದ್ರೆ ಟೂ ಟೋನ್ ಟಾಪ್ಸ್ ಇದೆ.
ಓಕೆ
ಇವೆಲ್ಲ ಡೈಲಿ ಯೂಸ್, ಮನ್ಯಾಗ ಮಾರೋರು, ಸಮ್ಮರ್ದಾಗ ಈಗ ಮಾರೋರ್ಗಿದ್ರೆ ಭಾಳ ಯೂಸ್. 110, 120 ರೇಂಜ್ದಾಗ ಭಾಳ ಮಾರ್ತಾರೆ.
ಓಕೆ ಸರ್.
ಆಮೇಲೆ ಇದ್ರಲ್ಲಿ ಅಂಬ್ರೆಲಾ ಬೇಕಂದ್ರೆ ಅಂಬ್ರೆಲಾನು ಇದೆ. ಇದು ಅಂಬ್ರೆಲಾ, ಪಾಪ್ಕಾರ್ನ್ ಅಂಬ್ರೆಲಾ. ಇದು 100 ರುಪೀಸ್ ಐಟಮ್ ಇದೆ.
ಹಾಂ ಸರ್. ಎಷ್ಟು ಸರ್ ಇದು?
ಇದು only 100 rupees umbrella popcorn.
okay.
ಮತ್ತು ಇದರಲ್ಲಿ ರೇಯಾನ್ ಬೇಕಂದ್ರೆ ರೇಯಾನ್ 135, 145, 250 ರೇಂಜ್ವರೆಗೆ ಇದೆ ಅಂಬ್ರೆಲಾ ನಮ್ಮ ಕಡೆ.
ಹಾಂ ಸರ್. ಓಕೆ. ಹಾಂ ಸರ್.
ಇದು ಅಂಬ್ರೆಲಾ.
ಓಕೆ.
ಮತ್ತು ಈ ಥರ ಈಗ ಸಿಲ್ಕ್ದಾಗ ಭಾಳ ನಡೆದಿದೆ ಫ್ಯಾಷನ್. ಈ ಸಿಲ್ಕ್ ಬೇಕಾದ್ರೆ ಈ ಸಿಲ್ಕು ತೋರಿಸ್ತೇನೆ. ಇದು 150 ರೇಂಜ್ದಲ್ಲಿ ಇದೆ. ಈ ಥರ ಫ್ಲವರ್ ಪ್ರಿಂಟ್ಸ್ ಅದು ಬರುತ್ತೆ, ಕೊಂಬೋ ಬರುತ್ತೆ. ಇದು M, L, XL, XXL ನಾಲ್ಕು ಸೈಜ್ ಇರುತ್ತೆ.
combo ಬರುತ್ತೆ. Okay okay sir.
ಈ ಥರ fancy tops.
Fancy top sir ಇದು. ಓಕೆ, ಇದು ಸ್ಲೀವ್ಸು ಒಳಗಡೆ ಇರುತ್ತೆ ಸರ್?
ಮತ್ತು ಇದರಲ್ಲಿ ಸ್ಲೀವ್ಸ್, ಹಾಂ, ಇದರಲ್ಲಿ ಒಳಗೆ ಸ್ಲೀವ್ಸ್ ಇದೆ. ಮತ್ತು ಈಗ ಫುಲ್ ಸ್ಲೀವ್ಸ್ ಬೇಕಾದ್ರೆ ಫುಲ್ ಸ್ಲೀವ್ಸು ಬಂದಿದೆ.
ಓಕೆ ಓಕೆ.
ಇದು ಫುಲ್ ಸ್ಲೀವ್ಸ್ದಲ್ಲಿ ಪ್ಯಾಟರ್ನ್.
ಹಾಂ ಸರ್. ಓಕೆ
ಇದು ಫುಲ್ ರೆಡಿ ಸ್ಲೀವ್ಸ್ ಇದೆ. ಅದು ಸ್ಲೀವ್ಲೆಸ್, ಇದು ಫುಲ್ ಸ್ಲೀವ್ಸ್.
ಓಕೆ, ಇದು ರೆಡಿ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ, ಸೇಮ್ ಪ್ಯಾಟರ್ನ್ದಲ್ಲಿ ಫುಲ್ ಸ್ಲೀವ್ಸ್ ರೆಡಿ.
ಹಾಂ ಸರ್.
ಮತ್ತು ನಮ್ಮ ಕಡೆ ಆವಾಸ ಬ್ರ್ಯಾಂಡ್ ಟಾಪು ಸಿಗುತ್ತೆ. ಆವಾಸ, ಡೋರಾ ಅಂತ ಇವೆಲ್ಲ ಕೋಂಬೋ.
ಹಾಂ ಸರ್.
ಈ ಸಿಲ್ಕ್ದಾಗ ಭಾಳ ನಡೆದಿದೆ ಇದು.
ಓಕೆ.
ಇವೆಲ್ಲ ರಿಲಯನ್ಸ್ ಕಂಪ್ನಿ ಪ್ರಾಡಕ್ಟ್ಸ್.
ಹಾಂ ಸರ್.
ಇವು ಆವಾಸ. ಆವಾಸ ನಮ್ಮ ಕಡೆ 230 ರೇಂಜಿಂದ 280 ರೇಂಜ್ವರೆಗೆ ಇದೆ.
ಹಾಂ ಸರ್.
ಆವಾಸ, ಡೋರಾ ಎರಡು ಲೇಬಲ್ ಬರುತ್ತೆ. ಇದರಲ್ಲಿ ಈ ಥರ ಎಲ್ಲ ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಡೈಲಿ ಡೈಲಿ ಕಲೆಕ್ಷನ್ change ಆಗುತ್ತಿರುತ್ತೆ.
ಓಕೆ. ಹಾಂ ಸರ್. ಯಾಕಂದರೆ ಇದರಲ್ಲಿ ನಿಮಗೆ ತುಂಬ ವೆರೈಟಿ ಸಿಗತ್ತೆ ಸ್ನೇಹಿತರೆ.
ಇವೆಲ್ಲ
ಕಲರ್ ಡಿಸೈನ್ ಎಲ್ಲ ನಿಮಗೆ ನೋಡೋಕೆ ಸಿಗತ್ತೆ. ಒಂದು ಸತ ವಿಸಿಟ್ ಕೊಟ್ಟಂದ್ರೆ ಎಲ್ಲ ಕಲೆಕ್ಷನ್ನು ನೋಡ್ಕೋಬೋದು. ಇವು ನೋಡ್ಕೋರಿ, ಇಲ್ಲೇ ನಿಮಗೆ ಇಷ್ಟೆಲ್ಲ ನಿಮಗೆ ಕುರ್ತೀಸಲ್ಲಿ ಕಲೆಕ್ಷನ್ ಇದೆ. 3 ಪೀಸ್ ಆಯಿತು, 2 ಪೀಸ್ ಆಯಿತು, ನಿಮಗೆ ಯಾವ ಥರ ಬೇಕು ಆ ಥರ ಎಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ. ಇದೆಲ್ಲ ಕುರ್ತಿ ಕಲೆಕ್ಷನ್ ಸ್ನೇಹಿತರೆ. ನಿಮಗೆ ಆಲ್ ನಿಮಗೆ ಕಲೆಕ್ಷನ್ ಈ ಶಾಪ್ದಲ್ಲಿ ಸಿಗತ್ತೆ. ಒಂದು ಸತ ವಿಸಿಟ್ ಕೊಟ್ಟರೆ ಎಲ್ಲ ಕಲೆಕ್ಷನ್ ನೋಡ್ಕೋ. ಇದು ಕ್ಯಾಟ್ಲಾಗ್ ಏನು ಸರ್ ಇದು?
ತ್ರೀ ಪೀಸ್ದಲ್ಲಿ ಈ ಥರ ಎಲ್ಲ ಕ್ಯಾಟ್ಲಾಗ್ಸ್ ಅವೈಲೇಬಲ್ ಇದೆ.
ಇವೆಲ್ಲ ತ್ರೀ ಪೀಸಲ್ಲಿ ಬ್ರ್ಯಾಂಡೆಡ್ ಐಟಮ್ 430ಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ.
ಈ ಥರ ಸಿಲ್ಕ್ ಇತ್ತಂದ್ರೆ 650, 700 ರೇಂಜ್ವರೆಗೂ ಇದೆ.
ಹಾಂ,
ಇದು ಸಿಲ್ಕ್ದಲ್ಲಿ ಕ್ಯಾಟ್ಲಾಗು, ಇದು ರೇಯಾನ್, ಇದು ಸೈಡ್ ಕಟ್, ಅಂಬ್ರೆಲಾ ಬೇಕಂದ್ರೆ ಅಂಬ್ರೆಲಾದಾಗೂ ಇದೆ, ನೈರಾ ಕಟ್ ಇದೆ.
ಓಕೆ ಓಕೆ ಓಕೆ. ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಹಾಂ ಸರ್.
ಈ ಥರ ಎಲ್ಲ ವೆರೈಟಿ ಇದೆ. ಮತ್ತು ಟೂ ಪೀಸ್ ಬೇಕಂದ್ರೆ ಕಾಟನ್ ಟೂ ಪೀಸ್ ಇದೆ 175 ರೇಂಜಿಂದ.
Okay
ಈ ಥರ ಡೈಲಿ ಯೂಸಿಗೆ ಸಮ್ಮರ್ದಲ್ಲಿ ಇದು ಟೂ ಪೀಸ್ 175 ರೇಂಜ್ದಲ್ಲಿ.
okay okay
Pant with top, pure cotton.
okay okay sir. Okay, ಇದು ಪ್ಯೂರ್ ಕಾಟನ್ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ, ಟಾಪು ವಿತ್ ಪ್ಯಾಂಟು ಸಿಗುತ್ತೆ 175ದಲ್ಲಿ ಬರೀ 175.
175 sir.
ಅದರಲ್ಲಿ ಸ್ವಲ್ಪ heavy ಬೇಕಂದರೆ ಇದು 220, 250, 300ವರೆಗೂ ಇದೆ.
Okay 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 sir.
ಇವೆಲ್ಲ two piece Work ಮೇಲೆ ಡಿಫರ್ ಆಗುತ್ತೆ.
2 piece set sir.
300, 320 ಮಟ ಇದರಲ್ಲಿ ಸಿಗುತ್ತೆ.
Okay okay sir. Okay, ತೋರಿಸ್ಕೊಡಿ sir.
Dupatta Variety starting 23 ರೂಪಾಯಿ, 24 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಈ ಥರ ಸೂಪರ್ ಲೈನಿಂಗ್.
ಹಾಂ sir.
ಇದರಲ್ಲಿ 10-15 ಕಲರ್ ಸಿಗುತ್ತೆ. ವೈಟ್, ಬ್ಲ್ಯಾಕ್, ಸ್ಕಿನ್ ಎಲ್ಲ ಕಲರ್ಸ್, ಮೇನ್ ಮೇನ್ ಒಂದು 10 ಕಲರ್ಸ್ ಎಲ್ಲ ಸಿಗುತ್ತೆ.
Okay
ಆಮೇಲೆ ಇದರಲ್ಲೇ ಸ್ವಲ್ಪ ಫ್ಯಾನ್ಸಿ ಬೇಕಾದ್ರೆ ಈ ಟೈಪ್ ಮುತ್ತು ಹಚ್ಚಿದ್ ಬರ್ತದೆ, ಸಿಫಾನ್ ವೇಲ್. ಈ 35-40 ರೇಂಜಲ್ಲಿ ಸಿಗುತ್ತೆ.
okay okay sir.
ಇದರಲ್ಲಿ ಈ ಥರ ಎಲ್ಲ colours, green, red, maroon, main main colour ಸಿಗುತ್ತೆ.
ಓಕೆ.
ಮತ್ತು ಈ ಥರ ಸ್ಟಾರ್ ದುಪಟ್ಟ ಬರುತ್ತೆ.
ಹಾಂ ಸರ್.
ಇದು 45 ರುಪೀಸ್ ಇದೆ.
ಇದು 45 ರುಪೀಸ್.
ಹಾಂ, ಇದರಲ್ಲಿ ಕಲರ್ ಸಿಗುತ್ತೆ. ಆಮೇಲೆ ಇದು ನಾಜ್ಮಿನ್, ಪ್ಯೂರ್ ನಾಜ್ಮಿನ್, ಇದು 65 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ sir. Okay
ಮತ್ತು ಎಲ್ಲದರಲ್ಲಿ ಮೇನ್ ಮೇನ್ ಒಂದು 15 ಕಲರ್ಸ್ ಅಂತೂ ಸ್ಟಾಕ್ ಇರುತ್ತೆ ಯಾವಾಗಿದ್ರು.
okay sir.
ಇವೆಲ್ಲ ಪೌಚ್ ಪ್ಯಾಕಿಂಗ್ ಬರುತ್ತೆ, ವೈಟ್, ಬ್ಲ್ಯಾಕ್, ಸ್ಕಿನ್ ಈ ಥರ ಇವೆಲ್ಲ ಇದರಲ್ಲಿ ನಾಜ್ಮಿನ್ದಲ್ಲಿ ಕಲರ್ಸ್ ಇದೆ. ಆಮೇಲೆ ಇದರಲ್ಲೇ ಪ್ಯೂರ್ ಕಾಟನ್ ಬೇಕಂದ್ರೆ ಇದು ಪ್ಯೂರ್ ಕಾಟನ್ ಓಡ್ನಿ,
Okay okay sir. ಓಕೆ.
ಪ್ಯೂರ್ ಕಾಟನ್ ಓಡ್ನಿನೂ ಸಿಗುತ್ತೆ. ಪೂರಾ 2.25 ಮೀಟರ್ದು ಬರುತ್ತೆ, Full heavy quality.
ಹಾಂ sir. Okay.
ಇದರಲ್ಲಿ ಈ ಟೈಪ್ ಎಲ್ಲ ಕಲರ್ಸ್, ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಅವೈಲೇಬಲ್ ಇರುತ್ತೆ.
ಹಾಂ ಸರ್.
ಫುಲ್ ಫ್ರೀ ಸೈಜ್, ದೊಡ್ಡ ಸೈಜ್ ಬರುತ್ತೆ, ವಿತ್ ಲೇಸ್, ವಿತೌಟ್ ಲೇಸ್ ಎರಡೂ ಸಿಗುತ್ತೆ.
Okay
ನಮಾಜಿ 75 ಇಂದ ಸ್ಟಾರ್ಟ್ ಆಗುತ್ತೆ, 90 ರುಪೀಸ್ವರೆಗೆ ಇದೆ ನಮಾಜಿ. ಇದು full Free size.
okay sir. Free size ಇದು.
ಮತ್ತು ಇದರಲ್ಲಿ ಪ್ಯೂರ್ ಕಾಟನ್ ಬೇಕಂದರೆ ಇದು ಪ್ಯೂರ್ ಕಾಟನ್ ಇದೆ, ಪ್ರಿಂಟೆಡ್ ದುಪಟ್ಟ, ಪ್ಯೂರ್ ಕಾಟನ್.
ಓಕೆ. ಹಾಂ ಸರ್.
ಇದು ಅದಕ್ಕಿಂತ ಫುಲ್ ಸೈಜ್ ಇದೆ, ಪನ್ನಾನು ದೊಡ್ಡದಿದೆ ಫುಲ್.
ಓಕೆ ಓಕೆ.
ಇದರಲ್ಲಿ ಒಂದು 10-15 ಪ್ಯಾಟರ್ನ್ ಸಿಗುತ್ತೆ. ಈ ಟೈಪ್ ಕಲರ್ ಬೇರೆ ಬೇರೆ,
ಹಾಂ ಸರ್.
ಈ ಥರ ಈ ಥರ. ಮತ್ತು ಇವು ಚದ್ದರ್ ಫೋಲ್ಡಿಂಗ್ದಲ್ಲಿ ಕಡಿಮೆ ರೇಟಿಂದ ಬೇಕಾದ್ರೆ ಕಡಿಮೆ ರೇಟಿಂದ 55 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಇದರಲ್ಲಿ.
ಓಕೆ
ಈ ಥರ ಪ್ರಿಂಟೆಡ್ ದುಪಟ್ಟ 55 ಇಂದ 55, 60, 70 ಈ ಥರ.
ಓಕೆ ಸರ್. ಹಾಂ ಸರ್.
ಇವೆಲ್ಲ ಕಾಟನ್ದಲ್ಲಿ ಬೇಕಾದ್ರೆ ಕಾಟನ್ದಲ್ಲಿ,
ಓಕೆ.
ಬಾನ್ನಿ ಪ್ರಿಂಟ್ ಬೇಕಾದ್ರೆ ಬಾನ್ನಿ ಪ್ರಿಂಟು ಇದೆ.
ಹಾಂ ಸರ್.
ಇದು ಬಾನ್ನಿ ಪ್ರಿಂಟ್
ಓಕೆ. ಹಾಂ ಸರ್.
ಫುಲ್ ಗ್ರ್ಯಾಂಡ್ ಬರುತ್ತೆ, ಚಂದೇರಿ ದುಪಟ್ಟ. ಇದು 100 ರುಪೀಸಿಂದ 130 ರೇಂಜ್ವರೆಗೆ ಇದರಲ್ಲಿ ಪ್ಯಾಟರ್ನ್ ಸಿಗುತ್ತೆ.
Okay okay sir.
ಒಳಗೆ ಎಂಬ್ರಾಯ್ಡಿಂಗ್ ಬೇರೆ ಬೇರೆ ಇರುತ್ತೆ. ಒಂದು ಗ್ಲಾಸ್ ವರ್ಕ್ ಬೇಕಾದ್ರೆ ಇದು ಟಿಕ್ಲಿ ವರ್ಕ್ ಇದೆ.
ಓಕೆ.
ಈ ಟೈಪ್ ಟಿಕ್ಲಿ ವರ್ಕ್, ಫೋರ್ ಸೈಡ್ ಲೇಸ್ ಬರುತ್ತೆ. ನಾಲ್ಕು ಸೈಡ್ ಲೇಸ್ ಹಚ್ಚಿದ್ರದ್ದು ಫುಲ್ ಟಿಕ್ಲಿ ವರ್ಕ್ ಇದೆ.
ಹಾಂ ಸರ್. ಓಕೆ. ವೇಲ್ ಒಳಗೂ ಎಲ್ಲ ಕಲೆಕ್ಷನ್ ಸಿಗತ್ತೆ ಸ್ನೇಹಿತರೆ ಇವ್ರ ಹತ್ರ.
ಇನ್ನು
ಯಾಕಂದರೆ ಇಷ್ಟು ಎಲ್ಲ ಇದೆ, ನೋಡ್ಕೋಬೋದು. ಎಲ್ಲ ಇದು ವೇಲ್ ಸೆಕ್ಷನ್ ಸ್ನೇಹಿತರೆ.
ಈಗ ಸಮ್ಮರ್ದಲ್ಲಿ ಫೇಸ್ ಮಾಸ್ಕ್ ಟೈಪ್ ಯೂಸ್ ಮಾಡ್ತಾರೆ ಭಾಳ.
ಹಾಂ sir.
ಈ ಸ್ಟೋಲ್ ಬೇಕಾದ್ರೆ ಸ್ಟೋಲು ಇದೆ ನಮ್ಮ ಕಡೆ.
ಓಕೆ.
ಇದು 65 ರುಪೀಸಿಂದ ಸ್ಟಾರ್ಟ್ ಇದೆ.
65 rupees.
ಅದರಲ್ಲಿ ವೆರೈಟಿ ಭಾಳ, 65 ಇದೆ, 80 ಇದೆ, 100 ಇದೆ. ಈ ಥರ ಇದರಲ್ಲಿ ಡಿಸೈನ್ಸ್ ಬೇಕಾದ್ರೆ ಭಾಳ ಡಿಸೈನ್ಸ್ ಇದೆ.
Okay sir.
ಈ ಥರ ಇದು ಪ್ರಿಂಟೆಡ್.
ಹ್ಞೂ. ಓಕೆ.
ಮತ್ತು ಓನ್ಲಿ ಬ್ಲ್ಯಾಕ್ ಬೇಕಂದ್ರೆ only black, special light colours, dark colours, ಥರ ಸ್ಟೋಲ್ದಲ್ಲಿ ವೆರೈಟಿ ಇದೆ.
ಹಾಂ sir. okay. ಹಾಂ ಸರ್.
ಆಮೇಲೆ ಇಲ್ಲಿ ಬಂದು ಲೈರಾ ಕಂಪ್ನಿ ರಿಂಕಲ್ ಲೆಗಿನ್ಸ್ ಇದೆ ನಮ್ಮ ಕಡೆ. XL, XXL, 3XL ಮೂರು ಸೈಜ್ ಸಿಗುತ್ತೆ.
ಓಕೆ.
ಇದು 110 ರೇಂಜಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ಇದು ರಿಂಕಲ್ ಲೆಗಿನ್ಸ್. ಇದರಲ್ಲಿ ತುಂಬ ಕಲರ್ಸ್ ಇದೆ, ಒಂದು 15 ಕಲರ್ಸ್ ಮೇಂಟೈನ್ ಮಾಡ್ತೇವೆ ನಾವು.
ಓಕೆ ಓಕೆ ಸರ್.
ಆಮೇಲೆ ಆ್ಯಂಕಲ್ದಲ್ಲಿ ಬೇಕಾದ್ರೆ ಆ್ಯಂಕಲ್ ಕಡಿಮೆ ರೇಟಿಂದ ಆ್ಯಂಕಲ್ ಬೇಕಂದ್ರೆ ಇದಿದೆ. ಫೋರ್ ವೇ ಅರ್ಬಿ ಬರುತ್ತೆ, ಫುಲ್ ಸ್ಟ್ರೆಚಬಲ್ ಇರುತ್ತೆ.
ಹಾಂ ಸರ್.
ಇದು ಬರೀ 90 ರುಪೀಸಲ್ಲಿ ಫೋರ್ ವೇ ಅರ್ಬಿ, ಫುಲ್ ಸ್ಟ್ರೆಚಬಲ್ 90 ರುಪೀಸಲ್ಲಿ.
ಓಕೆ. ಹಾಂ ಸರ್. ಹಾಂ ಸರ್.
ಮತ್ತು ಇದರಲ್ಲಿ ಇದಕ್ಕೆ ಸ್ವಲ್ಪ ಹೆವಿ ಬೇಕಂದರೆ ಅದು ಲೈರಾ ಕಂಪ್ನಿದಿದೆ, XL, XXL size 135 range.
Okay.
ಮತ್ತು ಇದು ನಮ್ಮದು ಓನ್ ಕಿರಣ್ ಲೇಬಲ್ ಅಂತ pure heavy quality ankle leggings ಇದೆ. 180 GSM ಬರುತ್ತೆ.
ಹಾಂ ಸರ್.
ಇದು ಫುಲ್ ಸ್ಟ್ರೆಚಬಲ್. ಇದು ನಮ್ಮದು ಓನ್ ತಿರುಪುರದಲ್ಲಿ ಫ್ಯಾಕ್ಟ್ರಿ ಇದೆ.
ಓಕೆ
ಇದು ಸೇಮ್ ಈ ಕ್ವಾಲಿಟಿಯಲ್ಲಿ ಇದ್ರಾಗೂ ಒಂದು 10 ಕಲರ್ಸ್ ಮೇಂಟೈನ್ ಮಾಡ್ತೇವೆ ನಾವು. M, L, XL, XXL ನಾಲ್ಕು ಸೈಜ್.
ಓಕೆ ಓಕೆ ಸರ್. ಇದೆಲ್ಲ ನೋಡ್ಕೋಬೋದು. ಅದೇ ಥರ ನಿಮಗೆ ಅಂಡರ್ ಗಾರ್ಮೆಂಟ್ಸಲ್ಲಿ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಅದನ್ನು ಸಿಗತ್ತೆ. ಎಲ್ಲ ಲೇಡೀಸ ನಿಮಗೆ ಬ್ರಾ ಪ್ಯಾಂಟಿ ಬೇಕಂತ ಹೇಳಿದ್ರೆ ಅದನ್ನು ಇದೆ. ನಿಮಗೆ ಎಲ್ಲ ಥರದ್ದು ಕಲೆಕ್ಷನ್ ಇದೆ, ಒಂದೇ ಶಾಪ್ದಲ್ಲಿ ಸಿಗತ್ತೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡ್ರಿ, ಎಲ್ಲ ಕಲೆಕ್ಷನ್ ನೀವು ನೋಡ್ಕೋಬೋದು. ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗಿದೆ, ಅಷ್ಟು ವಿಡಿಯೋ ಒಂದೇ ಇದರಲ್ಲಿ ಕವರ್ ಮಾಡೋಕ್ಕಾಗಲ್ಲ, ತುಂಬ ತುಂಬ ಲಾಂಗ್ ಆಗಿದೆ. ಈಗ ಒಂದು ಸತ ಶಾಪಿಗೆ ವಿಸಿಟ್ ಮಾಡಿದಂದ್ರೆ ಎಲ್ಲ ಕಲೆಕ್ಷನ್ ನೀವು ನೋಡ್ಕೋಬೋದು ಸ್ನೇಹಿತರೆ.